ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗಿರಿ. kushtagi ತಾಲೂಕಿನ ಎನ್ ಬಸಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಗೆ ಬೆಂಗಳೂರಿನ ಮಾಣಿಕ್ಯ ಪ್ರಾಣಿಕ್ ಹೀಲಿಂಗ್ ಸಂಸ್ಥೆಯೊಂದು ಉಚಿತವಾಗಿ ನೋಟ್ಬುಕ್ ಮತ್ತು ಮಗ್ಗಿ ಪುಸ್ತಕಗಳನ್ನು ಮಂಗಳವಾರ ವಿತರಿಸಿದೆ. ಈ ಕುರಿತು ಮಾಧ್ಯಮಕ್ಕೆ ಮಾಹಿತಿ ನೀಡಿರುವ ಶಾಲಾ ಶಿಕ್ಷಕರು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಕಲಿಕೆಯಲ್ಲಿ ಯಾವುದೇ ರೀತಿಯ ತೊಂದರೆಯಾಗಬಾರದು ಎಂಬ ಹಿತದೃಷ್ಟಿಯಿಂದ ಬೆಂಗಳೂರಿನ ಮಾಣಿಕ್ಯ ಪ್ರಾಣಿಕ್ ಹೀಲಿಂಗ್ ಸಂಸ್ಥೆಯ ಮುಖ್ಯಸ್ಥ ನಂದನ್ ಅವರು ಶಾಲೆಯ ನೂರ ಐವತ್ತು ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಜೊತೆಗೆ ಮಗ್ಗಿ ಪುಸ್ತಕಗಳನ್ನು ಉಚಿತವಾಗಿ ವಿತರಿಸಿ ಪ್ರೋತ್ಸಾಹಿಸಿದ್ದಾರೆ. ಇದರಿಂದ ಬಡ ವಿದ್ಯಾರ್ಥಿಗಳಿಗೆ ತುಂಬಾ ಉಪಯೋಗವಾಗಿದೆ, ಕಲಿಕೆಗೆ ಸಹಕಾರಿಯಾಗಲಿದೆ ಎಂದರು. ಈ ಒಂದು ಸರಳ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ವಿಕಾಸ್, ಆದಿತ್ಯ, ಸಿದ್ಧಾರ್ಥ್, ಕುಮಾರಿ ಚೈತನ್ಯ, ಪ್ರತಿಮಾ ಸೇರಿದಂತೆ ಸಂಸ್ಥೆಗೆ ಸಲಹೆ ನೀಡಿದ ಉಮಾದೇವಿ ಪಾಟೀಲ್, ಗ್ರಾಮ ಪಂಚಾಯಿತಿ ಸದಸ್ಯ ಸಂತೋಷ ಸಾಗರ್, ರೈತ ಸಂಘದ ಮುಖಂಡ ನೀಲಪ್ಪ ಕಡಿಯವರ್, ಸಣ್ಣ ಹನುಮಂತಪ್ಪ, ಶೇಖರಪ್ಪ ಗರ್ಜನಾಳ್, ರಾಮನಗೌಡ ಹೊಸಮನಿ, ಲಕ್ಷ್ಮಪ್ಪ ಬಸಪ್ಪ ಗುರಿಕಾರ್, ಮುಖ್ಯ ಶಿಕ್ಷಕ ಬಾಳಪ್ಪ ವತ್ತಿ ಸೇರಿದಂತೆ ಸಹ ಶಿಕ್ಷಕರು, ಎಸ್ಡಿಎಂಸಿ ಸರ್ವ ಸದಸ್ಯರು ಇದ್ದರು ಎಂದು ತಿಳಿಸಿದರು.